ವೀಕ್ಷಕರೇ ನಮಸ್ಕಾರ. ಕಳೆದ ಎರಡು ವರ್ಷಗಳಿಂದ ಭಾರತದ ರೈಲು ಹಳಿಗಳಲ್ಲಿ ಹಳಿ ತಪ್ಪಿಸುವ ಕೆಲಸ ವಿಪರೀತವಾಗಿ ನಡೆಯುತ್ತಿದೆ. ಇತ್ತೀಚೆಗಂತೂ ಈ ಸಂಖ್ಯೆ ದುಪ್ಪಟ್ಟಾಗಿದ್ದು ಜನರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಇದರ ಹಿಂದಿರುವ ಉದ್ದೇಶ ಏನಿರಬಹುದೆಂದು ಹಲವು ಪ್ರಶ್ನೆಗಳು ಜನರನ್ನ ಕಾಡತೊಡಗಿತ್ತು. ಈ ಕೃತ್ಯಗಳ ಹಿಂದೆ ದೇಶದ್ರೋಹಿಗಳ ಕೈವಾಡ ಇರಬಹುದೇ, ಭಯೋತ್ಪಾದಕರ ಕೈವಾಡ ಇರಬಹುದೇ ಅಥವಾ ಮಕ್ಕಳಾಟವಾಗಿರಬಹುದೇ ಎಂಬ ಹಲವು ಪ್ರಶ್ನೆಗಳು ದೇಶವಾಸಿಗಳನ್ನ ಗಾಢವಾಗಿ ಕಾಡತೊಡಗಿತ್ತು. ಇತ್ತೀಚಿನ ದಿನಗಳಲ್ಲಿ ದೇಶದ ರೈಲು ಹಳಿಗಳ ಮೇಲೆ ಸಿಲಿಂಡರ್, ಮರದ ದಿಮ್ಮಿಗಳು, ಮಣ್ಣಿನ ರಾಶಿ ಸೇರಿದಂತೆ ಕೆಲವು ವಸ್ತುಗಳನ್ನ ಇಟ್ಟು ಹಳಿ ತಪ್ಪಿಸುವ ಪ್ರಯತ್ನ ನಡೆದಿದ್ದವು. ಅಲ್ಲದೆ ಕೆಲವೆಡೆ ಹಳಿ ತಪ್ಪಿದ ಘಟನೆಗಳು ಕೂಡ ವರದಿಯಾಗಿತ್ತು. ಈ ಬಗ್ಗೆ ತನಿಖೆ ನಡೆಸಿದ ರಾಷ್ಟ್ರೀಯ ತನಿಖಾ ಸಂಸ್ಥೆ ಮತ್ತು uttar pradesh ಭಯೋತ್ಪಾದನಾ ನಿಗ್ರಹ ದಳ ಆಘಾತಕಾರಿ ಮಾಹಿತಿಯೊಂದನ್ನು ಬಹಿರಂಗಪಡಿಸಿದೆ. ತಮ್ಮ ಜಂಟಿ ಕಾರ್ಯಾಚರಣೆಯಲ್ಲಿ ಮಹತ್ವದ ಮಾಹಿತಿಯನ್ನ ಪತ್ತೆ ಹಚ್ಚಿರುವ ಎನ್ಐಎ ಮತ್ತು ಎಟಿಎಸ್ ರೈಲು ಹಳಿಗಳನ್ನು ತಪ್ಪಿಸಲು ಮದರಸಾಗಳಲ್ಲಿ ತರಬೇತಿಗಳನ್ನು ನೀಡಲಾಗುತ್ತಿದೆ ಎಂಬುದನ್ನು ಪ್ರಕಟಿಸಿದೆ. uttar pradesh ದ ಝಾನ್ಸಿ ಮತ್ತು kanpur ದ ಕೆಲವು ಮದರಸಾಗಳಲ್ಲಿ ರೈಲು ಹಳಿ ತಪ್ಪಿಸಲು ತರಬೇತಿಗಳನ್ನು ನೀಡಲಾಗುತ್ತಿತ್ತು. ಮದರಸಕ್ಕೆ ಬರುವ ವಿದ್ಯಾರ್ಥಿಗಳನ್ನು ಮತಾಂಧರನ್ನಾಗಿ ಮಾಡಿ ಅದಾದ ಬಳಿಕ ಅವರಿಗೆ ಹೇಗೆ ಹಳಿ ತಪ್ಪಿಸಬಹುದೆಂದು ಹೇಳಿಕೊಡಲಾಗುತ್ತಿತ್ತು. ರೈಲು ಹಳಿ ತಪ್ಪಬಹುದಾದ ವಿಧಾನಗಳನ್ನು ಅವರಿಗೆ ಹೇಳಿಕೊಟ್ಟು ಅವರಿಂದ ರೈಲು ಹಳಿ ತಪ್ಪಿಸುವ ಕೃತ್ಯ ಮಾಡಿಸಲಾಗುತ್ತಿತ್ತು. ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಯುವಕರನ್ನು ಈ ಕೃತ್ಯಗಳನ್ನು ಮಾಡಲು ಬಳಸಿಕೊಳ್ಳಲಾಗುತ್ತಿತ್ತು ಎಂಬುದನ್ನು ತನಿಖೆಯಿಂದ ಬಹಿರಂಗಪಡಿಸಿದೆ. ಆನ್ಲೈನ್ ಹಾಗೂ ಭೌತಿಕ ತರಗತಿಗಳ ಮೂಲಕ ಮತಾಂಧರಿಗೆ ತರಬೇತಿಗಳನ್ನು ನೀಡಲಾಗುತ್ತಿತ್ತು. ಆನ್ಲೈನ್ ಮೂಲಕ ತರಬೇತಿ ನೀಡಿದ ಹಲವು ವಿಡಿಯೋಗಳನ್ನ ಎನ್ಐಎ ವಶಪಡಿಸಿಕೊಂಡಿದೆ. ಇನ್ನು ಈ ಎಲ್ಲಾ ಕೃತ್ಯಗಳ ಹಿಂದೆ ಮದರಸಾದ ಶಿಕ್ಷಕ ಮುಫ್ತಿ ಖಾಲಿದ್ ನದ್ವಿಯ ಕೈವಾಡ ಇದೆ ಎಂಬುದನ್ನು ಅರಿತುಕೊಂಡು ಆತನನ್ನು ವಶಪಡೆದು ವಿಚಾರಣೆ ನಡೆಸಲಾಗುತ್ತಿದೆ. ಈ ವೇಳೆ ಈ ಕೃತ್ಯಗಳಿಗಾಗಿ ವಿದೇಶದಿಂದ ಹಣವನ್ನು ತರಿಸಿಕೊಂಡಿರುವ ನದ್ವಿಯನ್ನು ತೀವ್ರ ವಿಚಾರಣೆಗೆ ಒಳಪಡಿಸಿದ ನಂತರ ಅವನಿಂದ ಲ್ಯಾಪ್ಟಾಪ್, ಮೊಬೈಲ್ ಫೋನ್ ಸೇರಿದಂತೆ ಇತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ವಶಪಡೆಯಲಾಗಿದೆ. ಇದರಲ್ಲಿ ಅವನು ವಿದೇಶದಿಂದ ಹಣ ತರಿಸಿಕೊಂಡಿರುವುದು, ತರಬೇತಿ ನೀಡಿರುವ ಪುರಾವೆಗಳು ದೊರೆತಿವೆ. ಸದ್ಯ ವಿಚಾರಣೆ ನಡೆಸಿ ಈತನನ್ನ ಬಿಡುಗಡೆ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ತಮ್ಮ ದುರುದ್ದೇಶವನ್ನು ಈಡೇರಿಸಿಕೊಳ್ಳಲು ಇಂತಹ ದುಷ್ಕೃತ್ಯಗಳನ್ನು ಮಾಡುತ್ತಿರುವ ದೇಶದ್ರೋಹಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಹಣದ ಆಸೆಯಿಂದ ದೇಶದ ಜನರನ್ನ ಅಪಾಯಕ್ಕೆ ದೂಡುವವರ ಮನಸ್ಥಿತಿ ಹೇಗಿರಬಹುದು? ಇದರ ಹಿಂದೆ ಬರೀ ಹಣದ ವ್ಯಾಮೋಹವಿಲ್ಲ, ಅನೇಕ ದುರುದ್ದೇಶಗಳು ಇವೆ. ಇಲ್ಲವಾದರೆ ಪ್ರತಿನಿತ್ಯ ಸಾವಿರಾರು ಪ್ರಯಾಣಿಕರು ಪ್ರಯಾಣಿಸುವ ರೈಲಿನ ಹಳಿ ತಪ್ಪಿಸಿ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರಲಿಲ್ಲ ಎಂಬುದಾಗಿ ಅನೇಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಮಣ್ಣಿನಲ್ಲಿ ಜೀವಿಸಿ ದೇಶದ ಅಭಿವೃದ್ಧಿಯನ್ನು ಕಂಡು ಸಹಿಸಲಾಗದೇ ಇರುವ ಇಂತಹ ಮತಾಂಧ ದೇಶದ್ರೋಹಿಗಳನ್ನ ಬುಡ ಸಮೇತವಾಗಿ ಕಿತ್ತು ಹಾಕಿದಾಗ ಮಾತ್ರ ದೇಶ ಸುರಕ್ಷಿತವಾಗಿರಲು ಸಾಧ್ಯ. ಬಾಹ್ಯ ಶತ್ರುಗಳ ಬಗ್ಗೆ ಕಳವಳ ವ್ಯಕ್ತಪಡಿಸುತ್ತಿದ್ದ ನೈಜ ಭಾರತೀಯರಿಗೆ ತಮ್ಮ ಮಗ್ಗುಲಿನಲ್ಲೇ ಇರುವ ಇಂತಹ ದೇಶದ್ರೋಹಿಗಳ ಬಗ್ಗೆ ಜಾಗೃತೆ ಬಹಳ ಅಗತ್ಯವಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.